ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೇರಳದ ನರ್ಸ್ ನಿಮಿಷಾ ಪ್ರಿಯಾಗೆ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಆ ಪ್ರಕಾರವಾಗಿ ಈಗಾಗಲೇ ಗಲ್ಲು ಶಿಕ್ಷೆಗೆ ಕ್ಷಣಗಣನೆ ಶುರುವಾಗಿತ್ತು. ಕಾರಣ, ಗಲ್ಲು ಶಿಕ್ಷೆಗೆ ನಾಳೆ ದಿನಾಂಕ ನಿಗದಿ ಆಗಿತ್ತು. ಸಹಜವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ಕುತೂಹಲ ಇತ್ತು, ಜೊತೆಗೆ ದೇಶಾದ್ಯಂತ ಚರ್ಚೆ ನಡೀತಾ ಇತ್ತು. ಸಾಕಷ್ಟು ಮಂದಿ ನಿಮಿಷ ಪ್ರಿಯಾಗೆ ಗಲ್ಲು ಶಿಕ್ಷೆ ತಪ್ಪಿ ಹೋಗ್ಲಿ ಎನ್ನುವ ರೀತಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ಇದರ ನಡುವೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಅಂತಿಮವಾಗಿ ಇದೀಗ ನಿಮಿಷ ಪ್ರಿಯಗೆ ವಿಧಿಸಲಾಗಿದ್ದಂತ ಗಲ್ಲು ಶಿಕ್ಷೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಯಮನ್ ಸರ್ಕಾರದ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕೃತವಾಗಿ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಈ ಮೂಲಕ ನಮಿ ನಿಮಿಷ ಪ್ರಿಯಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಂತಾಗಿದೆ. ಜೊತೆಗೆ ನಿಮಿಷ ಪ್ರಿಯಾಗೆ ಗಲ್ಲು ಶಿಕ್ಷೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸೋದಕ್ಕೆ ಒಂದಷ್ಟು ಪ್ರಯತ್ನ ಆಗ್ತಿದೆಯಲ್ಲ, ಆ ಪ್ರಯತ್ನದಲ್ಲಿ ಭಾಗಿಯಾಗ್ತಿರುವಂತಹ ಕೇಂದ್ರ ಸರ್ಕಾರಕ್ಕೆ ಹಾಗೆ ಇನ್ನೂ ಸಾಕಷ್ಟು ಮಂದಿ ಅಂಥದೊಂದು ಪ್ರಯತ್ನದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಇದೀಗ ಒಂದಷ್ಟು ಟೈಮ್ ಸಿಕ್ಕ ಹಾಗಾಗಿದೆ. ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮಿಷ ಪ್ರಿಯಗೆ ಹದಿನಾರನೇ ತಾರೀಕು ಅಂದರೆ ನಾಳೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ದಿನಾಂಕವನ್ನು ನಿಗದಿ ಮಾಡಲಾಗಿತ್ತು. ಗಲ್ಲು ಶಿಕ್ಷೆಗೆ ಬೇಕಾದಂತ ತಯಾರಿಯನ್ನ ಕೂಡ ಯಮನ್ ಸರ್ಕಾರ ಈಗಾಗಲೇ ಮಾಡಿಕೊಳ್ತಾ ಇತ್ತು. ಮತ್ತೊಂದು ಕಡೆಯಿಂದ ಈ ಗಲ್ಲು ಶಿಕ್ಷೆಯನ್ನ ಏನಾದ್ರೂ ಮಾಡಿ ತಪ್ಪಿಸಬೇಕು ಅಂತ ನಿರಂತರವಾದಂತ ಒಂದಷ್ಟು ಪ್ರಯತ್ನ ನಡೀತಾ ಇತ್ತು. ಇದರ ನಡುವೆ ಇತ್ತೀಚೆಗೆ ಭಾರತದಲ್ಲಿ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಹಸ್ತಕ್ಷೇಪವನ್ನ ಮಾಡುವಂತೆ ನಿರ್ದೇಶನವನ್ನ ನೀಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ತಕ್ಷಣವೇ ಅರ್ಜಿ ವಿಚಾರಣೆಗೆ ಎತ್ಕೊಂಡಿತ್ತು. ಯಾಕಂದ್ರೆ ಜಾಸ್ತಿ ಟೈಮ್ ಇಲ್ಲ ಎನ್ನುವಂತ ಕಾರಣಕ್ಕಾಗಿ. ಆಗ ಕೇಂದ್ರ ಸರ್ಕಾರದ ಅಭಿಪ್ರಾಯ ಏನು ಅಂತ ಕೇಳಿತ್ತು. ಆಗ ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ಹೆಚ್ಚಿನದನ್ನ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾವು ಏನೇನು ಪ್ರಯತ್ನವನ್ನ ಮಾಡಬೇಕು ಆ ಪ್ರಯತ್ನವನ್ನ ಮಾಡಿದ್ದೇವೆ, ಎಲ್ಲ ಮಿತಿಯನ್ನು ಕೂಡ ನಾವು ಮೀರಿ ಹೋಗಾಗಿದೆ, ಸದ್ಯ ಬ್ಲಡ್ ಮನಿಯ ಆಪ್ಷನ್ ಹೊರತಾಗಿ ನಮ್ಮ ಕೈಯಲ್ಲಿ ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದ ಕಡೆಯಿಂದ ಕ್ಲಾರಿಟಿ ಸಿಕ್ಕಿತ್ತು. ಹೀಗಾಗಿ ಸುಪ್ರೀಂ ಕೋರ್ಟ್ ಅರ್ಜಿ ವಿಚಾರಣೆಯನ್ನ ಹದಿನೆಂಟಕ್ಕೆ ಮುಂದೂಡಿಕೆ ಮಾಡಲಾಗಿತ್ತು. ಅಪ್ಪಿತಪ್ಪಿ ಗಲ್ಲು ಶಿಕ್ಷೆಯನ್ನ ಹದಿನಾರಕ್ಕೆ ಅಂದ್ರೆ ನಾಳೆನೇ ವಿಧಿಸಿಬಿಟ್ಟಿದ್ರೆ ಹದಿನೆಂಟರ ವಿಚಾರಣೆಯಲ್ಲಿ ಯಾವುದೇ ಅರ್ಥವೂ ಕೂಡ ಇರ್ತಾ ಇರಲಿಲ್ಲ ಬಿಡಿ. ಇಂಥದ್ದೊಂದು ಬೆಳವಣಿಗೆ ಆಗಿತ್ತು. ಇದರ ನಡುವೆ ಆದಂತ ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಕೇರಳದ ಪ್ರಭಾವಿ ಸುನ್ನಿ ಮುಸ್ಲಿಂ ಧಾರ್ಮಿಕ ಗುರು ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಿದ್ರು. ಯಮನ್ನ ಪ್ರಮುಖ ಧಾರ್ಮಿಕ ಮುಖಂಡ ಆಗಿರುವಂತಹ ಶೇಖ್ ಹಬೀರ್ ಉಮರ್ ಜೊತೆಗೆ ಒಂದು ಸಭೆಯನ್ನ ಆಯೋಜನೆ ಮಾಡಿದ್ರು. ಇವತ್ತು ನಡೆದಂತಹ ಸಭೆಯದು. ಆ ಸಭೆಯಲ್ಲಿ ಧಾರ್ಮಿಕ ಮುಖಂಡರು ಹಾಗೆ ಮೆಹದಿ ಕುಟುಂಬಸ್ಥರು, ಅದೇ ರೀತಿಯಾಗಿ ಈ ಸಾವನ್ನಪ್ಪಿರುವಂತಹ ಮೆಹದಿ ಸಂಬಂಧಿಕರೊಬ್ಬರು ನ್ಯಾಯಾಧೀಶರಿದ್ದಾರೆ, ಅವರು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಸಭೆಯಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬಂದಿದ್ದಾವೆ. ಅಂತಿಮವಾಗಿ ಕುಟುಂಬಸ್ಥರು ಆ ಬ್ಲಡ್ ಮನಿಯನ್ನ ಪಡೆಯೋದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ದಾರಂತೆ. ಏನು ಎತ್ತ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬ್ಲಡ್ ಮನಿ ಅಂದ್ರೆ ಏನು, ನಿಮಿಷ ಪ್ರಿಯ ಪ್ರಕರಣ ಏನು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆ ಬ್ಲಡ್ ಮನಿಯನ್ನ ಪಡೆಯೋದಕ್ಕೆ ಅವರು ಒಪ್ಪಿಗೆಯನ್ನ ಸೂಚಿಸಿದ್ದಾರಂತೆ. ಈ ಕಾರಣಕ್ಕಾಗಿ ಸದ್ಯ ತಾತ್ಕಾಲಿಕವಾಗಿ ಆ ಗಲ್ಲು ಶಿಕ್ಷೆಯಿಂದ ತಪ್ಪಿಸಲಾಗಿದೆ, ಅಂದ್ರೆ ಮುಂದೂಡಿಕೆ ಮಾಡಲಾಗಿದೆ.
ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಆ ಗಲ್ಲು ಶಿಕ್ಷೆಯನ್ನು ತಪ್ಪಿಸೋದಕ್ಕೆ ಪ್ರಯತ್ನ ಎಲ್ಲವೂ ಕೂಡ ಇದೀಗ ನಡೀತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ, ಏನಿದು ಬ್ಲಡ್ ಮನಿಯ ವಿಚಾರ, ಅದನ್ನ ಈಗ ಗಮನಿಸ್ತಾ ಹೋಗೋಣ. ಬಂಧುಗಳೇ, nimisha Priya ಮೂಲತಃ ಕೇರಳದ ಪಾಲಕ್ಕಡ್ನವರು, ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟದಂಥವರು. ಕೇರಳದಲ್ಲಿ ಅವರು ನರ್ಸ್ ಆಗೋದಕ್ಕೆ ಪ್ರಯತ್ನವನ್ನ ಪಟ್ಟರು, ಆದರೆ ಸಾಧ್ಯ ಆಗದಂತಹ ಕಾರಣಕ್ಕಾಗಿ, ಜೊತೆಗೆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ತುಂಬಾ ಚಿಕ್ಕ ವಯಸ್ಸಿಗೆ ಎರಡ್ ಸಾವಿರದ ಎಂಟರ ಸಂದರ್ಭದಲ್ಲೇ ಅವರು ಯಮನ್ಗೆ ಹೋಗ್ತಾರೆ. ಅಲ್ಲಿ ನರ್ಸಿಂಗ್ ಅಭ್ಯಾಸ ಎಲ್ಲವನ್ನೂ ಕೂಡ ಮಾಡಿ ಅಂತಿಮವಾಗಿ ಅಲ್ಲಿ ಸರ್ಕಾರದ ಆಸ್ಪತ್ರೆಯೊಂದರಲ್ಲಿ ಅವರು ನರ್ಸ್ ಆಗಿ ಕೆಲಸವನ್ನ ಮಾಡ್ತಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಅದರ ನಡುವೆ ಅವರಿಗೆ ಮದುವೆ ಆಗತ್ತೆ, ಮಗು ಕೂಡ ಆಗತ್ತೆ, ಹೀಗೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಇದರ ನಡುವೆ nimisha Priya ಕುಟುಂಬದಲ್ಲಿ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುತ್ತೆ. ಹೀಗಾಗಿ ಅವರ ಗಂಡ ಹಾಗೆ ಅವರ ಮಗು ಸೀದಾ ಭಾರತಕ್ಕೆ ವಾಪಸ್ ಬರ್ತಾರೆ. ಅದಾದ ಬಳಿಕ ಅವರಿಗೆ ಯಮನ್ಗೆ ರಿಟರ್ನ್ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಯಮನ್ ಅದಾದ ನಂತರ ವೀಸಾವನ್ನ ನಿರಾಕರಣೆ ಮಾಡಿಬಿಡುತ್ತೆ. ಹೀಗಾಗಿ ಗಂಡ ಮಗು ಭಾರತದಲ್ಲೇ ಉಳ್ಕೊಂಡ್ರೆ nimisha Priya ಏಕಾಂಗಿಯಾಗಿ ಯಮನ್ ದೇಶದಲ್ಲಿ ಉಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. nimisha Priya ಹೀಗೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ. ಆಗ ನಿಮಿಷ ಪ್ರಿಯಾಗೆ ಅನ್ಸುತ್ತೆ, ನಾನೇ ಯಾಕೆ ನನ್ನ ಸ್ವಂತದಾದಂಥ ಒಂದು ಕ್ಲಿನಿಕ್ ಅನ್ನ ಓಪನ್ ಮಾಡಬಾರದು ಎನ್ನುವ ರೀತಿಯಲ್ಲಿ. ಅದಕ್ಕೆ ಅವರು ಲೋನ್ ಅನ್ನ ಮಾಡ್ತಾರೆ, ಒಂದಷ್ಟು ಕಡೆಗಳ ಸಾಲ ಅಂತದೆಲ್ಲವನ್ನೂ ಕೂಡ ಮಾಡಿ ಹಣ ಎಲ್ಲವನ್ನೂ ಕೂಡ ಹೊಂದಿಸ್ತಾರೆ. ಆದ್ರೆ ಯಮನ್ನಲ್ಲಿ ಏನಾಗುತ್ತೆ ಅಂದ್ರೆ, ಕ್ಲಿನಿಕ್ ಅನ್ನ ಓಪನ್ ಮಾಡಬೇಕು ಅಥವಾ ಯಾವ್ದಾದ್ರು ಬಿಸ್ನೆಸ್ ಅನ್ನ ಮಾಡಬೇಕು ಅಂದ್ರೆ ಹೊರದೇಶದವರಿಗೆ ಅವಕಾಶ ಇಲ್ಲ. ಅಟ್ಲೀಸ್ಟ್ ಅವರ ಪಾರ್ಟ್ನರ್ ಒಬ್ರು ಮೂಲತಃ ಯಮನ್ ದೇಶದವರೇ ಆಗಿರ್ಬೇಕಾಗತ್ತೆ. ಹಾಗಾಗಿ nimisha Priya ಏನ್ ಮಾಡ್ತಾರೆ, ಅನಿವಾರ್ಯವಾಗಿ ಅಲ್ಲಿ ಟೆಕ್ಸ್ಟೈಲ್ ಬಿಸ್ನೆಸ್ ಒಂದನ್ನ ಮಾಡ್ತಾ ಇದ್ದಂತಹ ತಲಾಲ್ ಮೆಹದಿ ಎನ್ನುವಂತಹ ವ್ಯಕ್ತಿಯನ್ನ ತಮ್ಮ ಪಾರ್ಟ್ನರ್ ಆಗಿ ನೇಮಕ ಮಾಡ್ಕೊಳ್ತಾರೆ. ನೇಮಕ ಮಾಡಿಕೊಂಡು ಕ್ಲಿನಿಕ್ ಅನ್ನು ಓಪನ್ ಮಾಡ್ತಾರೆ. ಹದಿನೇಳು ಬೆಡ್ಗಳ ಕ್ಲಿನಿಕ್ ಅದು. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿ ನಡೀತಿರುತ್ತೆ. ಆದರೆ ಎರಡ್ ಸಾವಿರದ ಹದಿನೈದರ ಸಂದರ್ಭದಲ್ಲಿ ಯಮನ್ನಲ್ಲಿ ಆಂತರಿಕ ಯುದ್ಧ ಅಂತದೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಆಗ nimisha Priya ಕ್ಲಿನಿಕ್ಕು ಕೂಡ ಸಮಸ್ಯೆ ಶುರುವಾಗಿಬಿಡುತ್ತೆ. ಇದರ ನಡುವೆ ಆದಂತ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಒಂದು ಕಡೆಯಿಂದ ಈ ಸಮಸ್ಯೆ, ಇನ್ನೊಂದು ಕಡೆಯಿಂದ ಈ ತಲಾಲ್ ಮೆಹದಿ ಇರ್ತಾನಲ್ಲ, ಆರಂಭದಲ್ಲಿ ಚೆನ್ನಾಗಿರ್ತಾನೆ. ಆದ್ರೆ ಬರ್ತಾ ಬರ್ತಾ ಏನ್ ಮಾಡ್ತಾನೆ ಅಂದ್ರೆ, ಈ ಕ್ಲಿನಿಕ್ಗೆ ಏನು ಫಂಡ್ ಅನ್ನ ಹಾಕಲಾಗಿರುತ್ತೆ, ಹಣವನ್ನು ಹೂಡಿಕೆ ಮಾಡಲಾಗಿರುತ್ತೆ, ಅಥವಾ ಏನು ಪ್ರಾಫಿಟ್ ಬರ್ತಾ ಇರುತ್ತೆ, ಎಲ್ಲವನ್ನೂ ಕೂಡ ನುಂಗಿ ನೀರು ಕುಡಿತಾ ಇರ್ತಾನೆ. ಇದನ್ನ ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ನಿಮಿಷ ಪ್ರಿಯಗೆ ಇನ್ನಿಲ್ಲದಂತ ಟಾರ್ಚರ್ ಅನ್ನ ಕೊಡ್ತಿರ್ತಾನೆ. nimisha Priya ಯಮನ್ ದೇಶದಲ್ಲಿ ಇದ್ದಂತ ಕಾರಣಕ್ಕಾಗಿ ಆ ಟಾರ್ಚರ್ ಅನ್ನ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಕುಟುಂಬಸ್ಥರ ಜೊತೆಗೆ ಶೇರ್ ಮಾಡ್ಕೊಳ್ಳುವ ಹಾಗಿರೋದಿಲ್ಲ, ಶೇರ್ ಮಾಡ್ಕೊಂಡ್ರು ಕೂಡ ಯಾವುದೇ ಪ್ರಯೋಜನ ಆಗ್ತಿರೋದಿಲ್ಲ. ಆಗ ಅವರು ಅಲ್ಲಿನ ಪೊಲೀಸ್ ಇಲಾಖೆಯ ಮೊರೆ ಹೋಗ್ತಾರೆ. ಆದ್ರೆ ಪೊಲೀಸರಿಂದಲೂ ಕೂಡ ಹೇಳ್ಕೊಳ್ಳುವಂತ ಸಹಾಯ ಅಂತದೇನು ಕೂಡ ಸಿಗೋದಿಲ್ಲ. ಬರ್ತಾ ಬರ್ತಾ ಈ ಮೆಹದಿ ಏನ್ ಮಾಡ್ತಾನೆ ಅಂದ್ರೆ ವಿಪರೀತ ಟಾರ್ಚರ್ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಪೊಲೀಸರು ಒಮ್ಮೆ ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಆಕೆ ನನ್ನ ಹೆಂಡತಿ ಎನ್ನುವ ರೀತಿಯಲ್ಲಿ ಆತ ಪ್ರತಿಪಾದಿಸೋಕೆ ಶುರು ಮಾಡ್ತಾನೆ. ಅಂದ್ರೆ ನನ್ನ ಹಕ್ಕದು, ನನ್ನ ಹೆಂಡತಿಯನ್ನ ನಾನು ದಂಡಿಸ್ತೀನಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಆತ ಇದು ಮಾಡ್ತಾನೆ. ಹೀಗಾಗಿ ಪೊಲೀಸರಿಂದ ಯಾವುದೇ ರೀತಿಯಲ್ಲೂ ಕೂಡ ನಿಮಿಷ ಪ್ರಿಯಗೆ ಸಹಾಯ ಸಿಗೋದಿಲ್ಲ.
ಆತ ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡ್ತಿರ್ತಾನೆ, nimisha Priya ನಾನು ಹೆಂಡತಿ ಎನ್ನುವ ರೀತಿಯಲ್ಲಿ. ಜೊತೆಗೆ ದೈಹಿಕವಾಗಿ ಮಾನಸಿಕವಾಗಿ ವಿಪರೀತ ಟಾರ್ಚರ್ ಅನ್ನ ಕೊಡ್ತಿರ್ತಾನೆ. ನಿಮಿಷ ಪ್ರಿಯಗೆ ಉಸಿರುಗಟ್ಟುವಂತ ವಾತಾವರಣ ನಿರ್ಮಾಣ ಆಗತ್ತೆ. ಏನಾದ್ರೂ ಮಾಡಿ ಭಾರತಕ್ಕೆ ವಾಪಸ್ ಬರಬೇಕು ಅಂತ ಅವರು ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಈತ ಏನ್ ಮಾಡ್ಬಿಡ್ತಾನೆ ಅಂದ್ರೆ nimisha Priya ಪಾಸ್ಪೋರ್ಟ್ ಅನ್ನ ಕದ್ದಿಟ್ಕೊಂಡು ಬಿಡ್ತಾನೆ. ನಿರಂತರವಾಗಿ ಆಟ ಆಡ್ಸೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿಮಿಷ ಪ್ರಿಯಗೆ ಪಾಸ್ಪೋರ್ಟ್ ಅನ್ನ ವಾಪಸ್ ಪಡೆಯೋದಿಕ್ಕೆ ಸಾಧ್ಯ ಆಗಲಿಲ್ಲ. ಆಗ nimisha Priya ಸಹೋದ್ಯೋಗಿ ಒಬ್ರು ಒಂದು ಐಡಿಯಾ ಕೊಡ್ತಾರೆ, ನೀನ್ ಹೇಗೂ ನರ್ಸ್ ಇದೆಯಲ್ಲ, ಆತನಿಗೆ ಈ ಪ್ರಜ್ಞೆ ತಪ್ಪು ಅಂತ ಒಂದು ಔಷಧಿಯನ್ನ ಕೊಡು, ಅದಾದ ಬಳಿಕ ನೀನು ಪಾಸ್ಪೋರ್ಟ್ ಅನ್ನ ಎತ್ಕೊಂಡು ಬಿಡು ಎನ್ನುವ ರೀತಿಯಲ್ಲಿ. ನಿಮಿಷ ಪ್ರಿಯಗೆ ಅದು ತೀರಾ ಅನಿವಾರ್ಯ ಆಗಿಬಿಡುತ್ತು ಬಿಟ್ಟಿತ್ತು. ಯಾಕಂದ್ರೆ ಗುರುತು ಪರಿಚಯ ಇಲ್ಲದಂತ ದೂರದ ದೇಶದಲ್ಲಿ ಹಿಂಸೆಯನ್ನ ಅನುಭವಿಸ್ತಾ ಇದ್ರು. ಹೀಗಿದ್ದಾಗ ಒಮ್ಮೆ ಆ ಪ್ರಜ್ಞೆ ತಪ್ಪುವಂತ ಔಷಧಿಯನ್ನ ಕೊಡ್ತಾರೆ. ಆದ್ರೆ ಅವರ ಬ್ಯಾಡ್ ಲಕ್ ಏನಾಗ್ಬಿಡುತ್ತೆ ಅಂದ್ರೆ ಆ ಪ್ರಜ್ಞೆ ತಪ್ಪುವಂತ ಔಷಧಿ ಓವರ್ ಡೋಸ್ ಆಗಬಿಡುತ್ತೆ. ಹೀಗಾಗಿ ಆ ತಲಾಲ್ ಮೆಹದಿ ಆ ಓವರ್ ಡೋಸ್ನಿಂದಾಗಿ ಸತ್ತು ಹೋಗಿಬಿಡ್ತಾನೆ. ತಕ್ಷಣಕ್ಕೆ ನಿಮಿಷ ಪ್ರಿಯಗೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. nimisha Priya ಮಾಡಿದಂತ ಎಡವಟ್ಟಂದ್ರೆ ಅದೇ, ಈ ದೇಶದಲ್ಲಿದ್ದೇನೆ, ಯಮನ್ ಸರ್ಕಾರ ಇಂತಹ ವಿಚಾರದಲ್ಲಿ ತುಂಬಾ ಕಠಿಣ, ನಾನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಆ ಭಯದಲ್ಲೇ ಈ ತಲಾಲ್ ಮೆಹದಿಯ ದೇಹವನ್ನ ಕತ್ತರಿಸಿ ತುಂಡು ತುಂಡಾಗಿ ಒಂದು ವಾಟರ್ ಟ್ಯಾಂಕ್ಗೆ ತುಂಬಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಬಾರ್ಡರ್ ಭಾಗಕ್ಕೆ ಬಂದು ಬಿಡ್ತಾರೆ. ಈ ಮೆಹದಿಯ ದೇಹ ಸಿಕ್ಕಿಬಿಡುತ್ತೆ. ಸಿಗ್ತಾ ಇದ್ದ ಹಾಗೆ ಅಲ್ಲಿನ ಮಾಧ್ಯಮಗಳಲ್ಲಿ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೆ. ಒಂದು ಕೊಲೆ ಮಾಡಿದ್ದು ತಪ್ಪಾದ್ರೆ ಮತ್ತೊಂದು ದೇಹವನ್ನ ಕತ್ತರಿಸಿದ್ದು ಬಹಳ ದೊಡ್ಡ ಮಟ್ಟಿಗಿನ ಕ್ರೈಮ್ ಅಂತ ಯಮನ್ ದೇಶದಲ್ಲಿ ಅನ್ಸ್ಕೊಳ್ಳುತ್ತೆ. ಅಲ್ಲಿ ಇಂಥದ್ದು ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡೋದಿಲ್ಲ. ತಕ್ಷಣವೇ ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಇವರನ್ನ ನಿಮಿಷ ಪ್ರಿಯರನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ. ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಆ ಕೋರ್ಟ್ನಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ನಿಮಿಷ ಪ್ರಿಯಗೆ ಅರೇಬಿಕ್ ಭಾಷೆಯ ಮೇಲೆ ಹಿಡಿತಾ ಇರೋದಿಲ್ಲ. ಕೋರ್ಟ್ನಲ್ಲಿ ಎಲ್ಲವೂ ಕೂಡ ಅರೇಬಿಕ್ ಭಾಷೆಯಲ್ಲೇ ನಡೀತಾ ಇರುತ್ತೆ. ನಿಮಿಷ ಪ್ರಿಯ ವಾದವನ್ನ ಆಲಿಸ್ಕೊಳ್ಳೋದಿಕ್ಕೂ ಕೂಡ ಜಡ್ಜ್ ರೆಡಿ ಇರೋದಿಲ್ಲ. ನಿಮಿಷ ಪ್ರಿಯಗೆ ಟ್ರಾನ್ಸ್ಲೇಟರ್ ಅನ್ನು ಕೂಡ ಕೊಟ್ಟಿರೋದಿಲ್ಲ. ಹೀಗಾಗಿ ಏನಾಗ್ಬಿಡುತ್ತೆ ಅಂದ್ರೆ nimisha Priya ಆಪೋಸಿಟ್ ಆಗಿ ಕೋರ್ಟ್ನಲ್ಲಿ ಟ್ರಯಲ್ಸು, ವಿಚಾರಣೆ ಅಂತದೆಲ್ಲವೂ ಕೂಡ ನಡೆದು ಬಿಡುತ್ತೆ. ನಿಮಿಷ ಪ್ರಿಯಗೆ ತನ್ನ ವಾದವನ್ನ ಹೇಳೋದಿಕ್ಕೆ ಅಲ್ಲಿ ಅವಕಾಶ ಸಿಗೋದಿಲ್ಲ. ಹೀಗಾಗಿ ಜಡ್ಜ್ ಅದನ್ನ ಯಾವ ರೀತಿಯಾಗಿ ಪರಿಗಣಿಸ್ಬಿಡ್ತಾರೆ ಅಂದ್ರೆ ಭೀಕರವಾದಂಥ ಕೊಲೆ ಆಗಿದೆ, ಜೊತೆಗೆ ದೇಹವನ್ನ ಕತ್ತರಿಸಿ ಕ್ರೂರವಾಗಿ ದೇಹವನ್ನ ಎಸೆಯಲಾಗಿದೆ ಎನ್ನುವುದನ್ನ ಪರಿಗಣಿಸ್ತಾರೆ. ನಿಮಿಷ ಪ್ರಿಯಗೆ ಆದಂತ ಟಾರ್ಚರ್, ಆತ ಪಾಸ್ಪೋರ್ಟ್ ಅನ್ನ ಕದ್ದಿಟ್ಕೊಂಡಿದ್ದ, ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ದ, ದುಡ್ಡನ್ನ ಕದಿತಾ ಇದ್ದ, ಅದ್ಯಾವುದು ಕೂಡ ಕೋರ್ಟ್ನಲ್ಲಿ ಪ್ರಸ್ತಾಪ ಆಗೋದಿಲ್ಲ. ಹೀಗಾಗಿ ನಿಮಿಷ ಪ್ರಿಯಗೆ ತಕ್ಷಣವೇ ಗಲ್ಲು ಶಿಕ್ಷೆಯನ್ನ ಎರಡ್ ಸಾವಿರದ ಹದಿನೇಳರ ಸಂದರ್ಭದಲ್ಲಿ ವಿಧಿಸಲಾಗುತ್ತೆ. ಅದಾದ ಬಳಿಕ ಹೈಯರ್ ಕೋರ್ಟ್ಗೆ ಹೋಗುತ್ತೆ. ಹೈಯರ್ ಕೋರ್ಟ್ ಕೂಡ ಆ ತೀರ್ಪನ್ನು ಎತ್ತಿ ಹಿಡಿಯುತ್ತೆ. ಕೊನೆಯದಾಗಿ ಅಲ್ಲಿನ ಸುಪ್ರೀಂ ಕೋರ್ಟ್ ಏನಿರುತ್ತೆ ಅದಕ್ಕೆ ಹೋಗುತ್ತೆ, ಅದು ಕೂಡ ಎತ್ತಿ ಹಿಡಿಯುತ್ತೆ. ಯಮನ್ನ ಸರ್ಕಾರದ ಮುಖ್ಯಸ್ಥರು ಯಾರು ಇರ್ತಾರೆ ಅವ್ರು ಬುಡಕ್ಕೆ ಹೋಗುತ್ತೆ, ಅವರು ಕೂಡ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಎನ್ನುವಂತ ಮಾತನ್ನು ಹೇಳ್ತಾರೆ. ಎಲ್ಲ ಆಪ್ಷನ್ಗಳು ಕೂಡ ಬಂದಾಗಿ ಬಿಡುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮಿಷ ಪ್ರಿಯ ಸ್ಥಿತಿ ಹೇಗಿರುತ್ತೆ ಅಂದ್ರೆ ಕುಟುಂಬಸ್ಥರನ್ನ ಭೇಟಿ ಆಗೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಯಾಕಂದ್ರೆ ಯಮನ್ನ ವೀಸಾವನ್ನ ನಿರಾಕರಣೆ ಮಾಡ್ತಿರುತ್ತೆ. ಹೀಗಾಗಿ ನಿಮಿಷ ಪ್ರಿಯ ಕುಟುಂಬಸ್ಥರು ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿರೋದಿಲ್ಲ. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ನಿಮಿಷ ಪ್ರಿಯ ತಾಯಿಗಲ್ಲಿ ಹೋಗೋದಕ್ಕೆ ಅವಕಾಶ ಸಿಗುತ್ತೆ. ಹೀಗಾಗಿ ಅವರ ತಾಯಿಯಲ್ಲಿ ಹೋಗ್ತಾರೆ. ಅವರು ಮಗಳನ್ನ ಉಳಿಸೋದಕ್ಕೆ ಹೋರಾಟವನ್ನ ಆರಂಭಿಸ್ತಾರೆ. ಆಗ ಕೇಂದ್ರ ಸರ್ಕಾರವೂ ಕೂಡ ಪ್ರಯತ್ನವನ್ನ ಪಡುತ್ತೆ, ಜೊತೆಗೆ ಬೇರೆ ಬೇರೆ ಪ್ರಯತ್ನವೂ ಕೂಡ ಆಗುತ್ತೆ. ಆದರೆ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ. ಕೊನೆಯದಾಗಿ ಇದ್ದಂತ ಆಪ್ಷನ್ ಏನಪ್ಪಾ ಅಂದ್ರೆ ಬ್ಲಡ್ ಮನಿ ಎನ್ನುವಂತ ಆಪ್ಷನ್. ಬ್ಲಡ್ ಮನಿ ಅಂದ್ರೆ ಏನಪ್ಪಾ ಅಂದ್ರೆ ಇಸ್ಲಾಮಿಕ್ ದೇಶಗಳಲ್ಲಿ ಶರಿಯಾ ಕಾನೂನಿದೆ. ಯಾರಾದ್ರೂ ಓರ್ವ ವ್ಯಕ್ತಿಯನ್ನ ಕೊಂದ್ರು ಅಥವಾ ರಕ್ತವನ್ನ ಹರಿಸಿದ್ರು ಅಂತ ಆದ್ರೆ ಅದಕ್ಕೆ ಪ್ರತಿಯಾಗಿ ಈ ಕೊಲೆಯಾದವನ ಕುಟುಂಬಸ್ಥರಿಗೆ ಈ ಪರಿಹಾರದ ರೂಪದಲ್ಲಿ ಹಣವನ್ನ ಕೊಡಬೇಕು. ಅದನ್ನ ಬ್ಲಡ್ ಮನಿ ಅಂತ ಕರೀತಾರೆ. ಆಗ ಆ ಕುಟುಂಬಸ್ಥರು ಕೊಲೆ ಮಾಡಿದಂಥವರನ್ನ ಕ್ಷಮಿಸಿದ್ರೆ ಆಗ ಅವರಿಗೆ ಕ್ಷಮೆ ಸಿಗುತ್ತೆ, ಜೈಲಿಂದ ರಿಲೀಸ್ ಕೂಡ ಆಗಬಹುದು. ಇಲ್ಲೂ ಕೂಡ ಬ್ಲಡ್ ಮನಿ ಆಪ್ಷನ್ ಇರುತ್ತೆ. ಹೆಚ್ಚು ಕಡಿಮೆ ಹತ್ತೊಂಬತ್ತು ಕೋಟಿಯಷ್ಟು ಬ್ಲಡ್ ಮನಿಯನ್ನ ಕೇಳಿರ್ತಾರೆ ಈ ಮೆಹದಿ ಕುಟುಂಬಸ್ಥರು. ಹತ್ತೊಂಬತ್ತು ಕೋಟಿ ಅಂದ್ರೆ ಸಾಮಾನ್ಯ ಅಮೌಂಟ್ ಅಲ್ಲ. ಆಗ ಭಾರತದಲ್ಲಿದ್ದಂಥ ಸಾಕಷ್ಟು ಸಂಘಟನೆಗಳು, ಅವರು ಇವರು ಎಲ್ಲರೂ ಕೂಡ nimisha Priya ಸಹಾಯಕ್ಕೆ ಬರ್ತಾರೆ. ನಿಮಿಷ ಪ್ರಿಯಾಗೋಸ್ಕರನೇ ಒಂದು ಟ್ರಸ್ಟ್ ಅನ್ನ ಕೂಡ ರಚನೆ ಮಾಡಲಾಗುತ್ತೆ. ತುಂಬಾ ಜನ ದಾನ ಎಲ್ಲವನ್ನು ಕೂಡ ಮಾಡ್ತಾರೆ. ಅಂತಿಮವಾಗಿ ಬ್ಲಡ್ ಮನಿ ಸಂಗ್ರಹವೇನೋ ಆಗತ್ತೆ. ಅದರಲ್ಲಿ ಒಂದಷ್ಟು ಹಣವನ್ನ ಈ ಮೆಹದಿ ಕುಟುಂಬಸ್ಥರಿಗೂ ಕೂಡ ಕೊಡ್ಲಾಗತ್ತೆ. ಅದಾದ ಬಳಿಕ ಇನ್ನೊಂದಷ್ಟು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು. ಆ ಹಣದ ವಿಚಾರದಲ್ಲಿ ಈ ತಕರಾರು, ಒಂದಷ್ಟು ಸಮಸ್ಯೆ ಅಂತದೆಲ್ಲವೂ ಕೂಡ ಶುರುವಾಗತ್ತೆ. ಜೊತೆಗೆ ಮೆಹದಿ ಕುಟುಂಬಸ್ಥರನ್ನ ಭೇಟಿಯಾಗೋದೇ nimisha Priya ಕುಟುಂಬಸ್ಥರಿಗೆ ಸಮಸ್ಯೆ ಆಗೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಬ್ಲಡ್ ಮನಿಯನ್ನ ಸ್ವೀ ಒಂದು ಸ್ವಲ್ಪ ಸ್ವೀಕರಿಸಿದ್ರು, ಇನ್ನುಳಿದಂಥ ಬ್ಲಡ್ ಮನಿಯನ್ನ ಸ್ವೀಕರಿಸೋದಕ್ಕೆ ಮೆಹದಿ ಕುಟುಂಬಸ್ಥರು ಕೂಡ ಒಪ್ಪಿಗೆಯನ್ನ ಕೊಟ್ಟಿರೋದಿಲ್ಲ. ನಿಮಿಷ ಪ್ರಿಯಗೆ ಗಲ್ಲು ಶಿಕ್ಷೆ ಆಗ್ಲಿ ಎನ್ನುವ ರೀತಿಯಲ್ಲಿ ಅವರು ಪ್ರತಿಪಾದಿಸ್ತಾ ಇರ್ತಾರೆ. ಹೀಗಾಗಿ ಇದು ಬಹಳ ದೊಡ್ಡ ಮಟ್ಟಿಗಿನ ಕಾಂಪ್ಲಿಕೇಶನ್ ಅಥವಾ ಸಮಸ್ಯೆ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಅಂತಿಮವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಜಟಾಪಟಿ ನಡೀತಿರುತ್ತೆ. ಇದರ ನಡುವೆ ಯಮನ್ ಸರ್ಕಾರ ಹದಿನಾರನೇ ತಾರೀಕು ಅಂದ್ರೆ ನಾಳೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಬಿಟ್ಟಿರುತ್ತೆ. ಇನ್ನೇನೆಲ್ಲವೂ ಮುಗ್ದೇ ಹೋಯ್ತು, ನಾಳೆ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ ಎನ್ನುವ ಸಂದರ್ಭದಲ್ಲಿ ಕೊನೆಯ ಕ್ಷಣದಲ್ಲಿ ಇದೀಗ ಅಬೂಬಕರ್ ಮುಸ್ಲಿಯಾರ್ ಎಂಟ್ರಿ ಕೊಟ್ಟಂತ ಕಾರಣಕ್ಕಾಗಿ ಸದ್ಯಕ್ಕೆ ತಾತ್ಕಾಲಿಕವಾಗಿ ಮುಂದೂಡಿಕೆ ಆಗಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈಗ ಒಂದಷ್ಟು ಟೈಮ್ ಸಿಕ್ಕಂತಾಗಿದೆ, ಅಂದ್ರೆ ಕಂಪ್ಲೀಟ್ ಗಲ್ಲು ಶಿಕ್ಷೆಯಿಂದ ಹೊರತರೋದಕ್ಕೆ ಟೈಮ್ ಸಿಕ್ಕಂತಾಗಿದೆ. ನೋಡೋಣ ಏನಾಗುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.